ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಏನಕ್ಕಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಬೆಳಿಗ್ಗೆ ಡ್ಯೂಟಿ ಬರಬೇಕಾಗಿತ್ತು, ರೈಲ್ವೆ ಸ್ಟೇಷನ್ ಬರ್ತಿದ್ದೆ. ಹೀಗೆ ಒಂದು ಟ್ರೈನು ಮೂವ್ ಆಗ್ತಾಯಿತ್ತು. ಇದೇ ರೀತಿ ಟೈಮ್ ಆಗಿದೆ ಅಂತಂದೇಳಿ ಕೆಲವರು ಓಡೋಗ್ತಾರಲ್ವಾ, ಆ ರೀತಿ ಒಬ್ಬರು ಓಡೋಗ್ತಾ ಇದ್ರು ಹೋಗ್ತಾಯಿದ್ರು. ಇನ್ನೇನು ಡೋರ್ದು ಹ್ಯಾಂಡ್ ಹಿಡ್ಕೋಬೇಕು, ಅಷ್ಟರಲ್ಲಿ ಸ್ಲಿಪ್ಪಾಗಿ ಕೆಳಗಡೆ ಬಿದ್ದುಬಿಟ್ರು. ಕೆಳಗಡೆ ಬಿದ್ದ ಮೇಲೆ ಏನಾಗಿದೆ ಅಂತ ನಿಮಗೆ ವಿಡಿಯೋ ಹಾಕ್ತೀನಿ ನೋಡಿ. ವಿಡಿಯೋ ನೋಡಿದ್ರಲ್ವಾ? ಆ ಭಗವಂತನ ದಯೆಯಿಂದ ಪ್ರಾಣಕ್ಕೇನು ಅಪಾಯ ಆಗಿಲ್ಲ. ಕೈ ಮಾತ್ರ ಇಷ್ಟು ಕೈ ಹೋಗ್ಬಿಟ್ಟಿದೆ ಕಣ್ರಿ, ನೋಡೋಕ್ಕಾಗ್ಲಿಲ್ಲ ಅದನ್ನ. ಅದಕ್ಕೆ ಹೇಳೋದು, ನಾವು ಮನೆ ಬಿಡಬೇಕಾದ್ರೆ ಒಂದು ಹತ್ತು ನಿಮಿಷ ಬೇಗ ಬಿಟ್ಟರೆ ಒಳ್ಳೇದಲ್ವಾ? ಈ ರೀತಿ ಓಡ್ ಬಂದು ಟ್ರೈನ್ ಹತ್ತಕ್ಕೋಗಿ ಬಿದ್ದು ಏನಾರ ಹೆಚ್ಚು ಕಡಿಮೆ ಆದರೆ ಮನೆಯಲ್ಲಿ ನಮಗೆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರೂ ಇರ್ತಾರೆ, ಅವ್ರ ಗತಿ ಏನು? ಇದನ್ನು ಒಂದು ಕ್ಷಣ ನಾವು ಯೋಚನೆ ಮಾಡ್ಬೇಕಲ್ವಾ? ಬಿಡ್ರಿ, ಟ್ರೈನ್ ಹೋದ್ರೆ ಹೋಗ್ಲಿ, ಬಸ್ಸಿಗೆ ಹೋಗೋಣ. ಇಲ್ಲಾಂದ್ರೆ ಕಂಪ್ನಿಯಲ್ಲಿ ಅಲ್ಲಿ ಇಲ್ಲಿ ಬಾಸ್ಗಳು ಬೈತಾರಂದ್ರೆ ಒಂದು ನಿಮಿಷ ಫೋನ್ ಮಾಡಿ ಹೇಳೋಣ, ಸರ್ ಈ ಥರ ಟ್ರೈನ್ ಹಿಂಗಾಗಿದೆ, ಮಿಸ್ ಆಗೋಯ್ತು, ಒಂದು half an hour one hour ಲೇಟಾಗಿ ಬರ್ತೀನಿ ಅಂತ ಹೇಳೋಣ. ಯಾಕಂದ್ರೆ ನಮ್ಮ ಜೀವಕ್ಕಿಂತ ಹೆಚ್ಚಿಂದಲ್ಲ ಕಣ್ರಿ ಕೆಲಸ. ನಾವಿದ್ರೆ, ನಾವು ಬದುಕಿದ್ರೆ ಇನ್ನೊಂದು ಕೆಲಸ ನೋಡ್ಕೋಬೋದು, ಕೆಲಸ ಮಾಡ್ಬೋದು, ಹೆಂಡತಿ ಮಕ್ಕಳನ್ನ ಸಾಕ್ಬೋದು. ಏನಾರ ಅಚಾತುರ್ಯ ಆಗೋದ್ರೆ ಯಾರೇ ನೋಡ್ಕೊಂತಾರೆ? ಅದರಲ್ಲಿ ಈ ಕಾಲದಲ್ಲಿ ಯಾರು ನೋಡ್ಕೊಂತಾರ್ರಿ? ನಮ್ ನಮ್ಮವರೇ ಆಗಲ್ಲ ಅಂಥದ್ರಲ್ಲಿ ಬೇರೆ ಯಾರು ಬಂದು ನೋಡ್ಕೋತಾರೆ ಹೇಳಿ? ಅದಕ್ಕೆ ಹೇಳೋದು, ದಯವಿಟ್ಟು ನಿಮಗೆ ಕೇಳ್ಕೊತೀನಿ, ಯಾರು ಈ ಥರ ಅನಾಹುತ ಮಾಡ್ಕೊಳಕ್ ಹೋಗ್ಬೇಡಿ. ಒಂದು ಹತ್ತು ನಿಮಿಷ ಬೇಗ ಬಿಟ್ಬಿಡಿ ಮನೇನ, ಸಮಸ್ಯೆ ಇರಲ್ಲ. ಇದನ್ನು ಈ ವಿಡಿಯೋನ ಶೇರ್ ಮಾಡಿ. ಇದೊಂದು awareness ವಿಡಿಯೋ ಮಾಡ್ತಾ ಇರೋದು. ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.